ಮೂಡಾ ಪ್ರಕರಣದಲ್ಲಿ ಇಡಿ ಪ್ರವೇಶ, ಸಿಎಂ ವಿರುದ್ಧ ಇಸಿಐಆರ್ ದಾಖಲು. ಮುಖ್ಯಮಂತ್ರಿಗಳ ಪತ್ನಿಯಿಂದ 14 ಸೈಟ್ ವಾಪಸ್. ಸಿಎಂ ರಾಜೀನಾಮೆಗೆ ವಿಪಕ್ಷಗಳ ಒತ್ತಾಯ. ಸಿದ್ದರಾಮಯ್ಯನವರು ರಾಜೀನಾಮೆಯನ್ನ ಯಾಕೆ ನೀಡಬೇಕು ಅಂತ ಸಿಎಂ ಬೆನ್ನಿಗೆ ನಿಂತ ಜಿಟಿ ದೇವೇಗೌಡ. ಎಚ್ಡಿಕೆ ಜಿಟಿಡಿ ನಡುವೆ ಮಾತಿನ ಸಮರ. ಇದೆಲ್ಲದರ ನಡುವೆ ಮುಂದುವರೆದ ಲೋಕಾಯುಕ್ತ ತನಿಖೆ. ಲೋಕಾಯುಕ್ತ ಎಡಿಜಿಪಿ ಮೇಲೆ ಕುಮಾರಸ್ವಾಮಿ ಅವರ ಗಂಭೀರ ಆರೋಪ, ಅದಕ್ಕೆ ಎಡಿಜಿಪಿ ಅವರ ಪತ್ರದ ಉತ್ತರ. ಇವು ರಾಜ್ಯದ ಈ ವಾರದ ಸುದ್ದಿಗಳಾದ್ರೆ, ರಾಷ್ಟ್ರಮಟ್ಟದಲ್ಲಿ ಹರ್ಯಾಣ ಚುನಾವಣೆಗೆ ಮತದಾನ ಇವತ್ತು ನಡೆದಿತ್ತು. ಮಂಗಳವಾರ ಹರ್ಯಾಣ ಮತ್ತು ಜಮ್ಮು ಕಾಶ್ಮೀರ ಚುನಾವಣೆಯ ಫಲಿತಾಂಶ ಪ್ರಕಟ ಆಗಲಿದೆ. ಈ ನಡುವೆ ಪಕ್ಷವನ್ನ ತೊರೆದಿದ್ದ ನಾಯಕರ ಕಾಂಗ್ರೆಸ್ ಗರ್ವಾಪಸಿ ಬಿಜೆಪಿಯನ್ನ ಚಿಂತೆಗೀಡು ಮಾಡಿದೆ. ರಾಜ್ಯ ಮತ್ತು ರಾಷ್ಟ್ರದ ಈ ಸುದ್ದಿಗಳನ್ನ ವಿವರವಾಗಿ ನೋಡೋಣ. ನಮಸ್ಕಾರ, ಇದು ಈ ವಾರ ಕಾರ್ಯಕ್ರಮ. ಕೋರ್ಟ್ ಆದೇಶದ ಮೇಲೆ ಮೂಡಾ ಪ್ರಕರಣದಲ್ಲಿ ಲೋಕಾಯುಕ್ತ ಎಫ್ಐಆರ್ ಅನ್ನ ದಾಖಲಿಸಿ ತನಿಖೆಯನ್ನ ನಡೆಸ್ತಿರೋ ಸಂದರ್ಭದಲ್ಲಿ ಮೂಡಾ ಪ್ರಕರಣದಲ್ಲಿ ಈ ವಾರ ಅಚ್ಚರಿಯ ಬೆಳವಣಿಗೆ ಒಂದು ನಡೆಯಿತು. ಮೂಡಾ ಪ್ರಕರಣದಲ್ಲಿ ಜಾರಿ ನಿರ್ದೇಶನಾಲಯ ಇಸಿಐಆರ್ ದಾಖಲಿಸಿದೆ. ಲೋಕಾಯುಕ್ತ ಎಫ್ಐಆರ್ ಅನ್ನು ಆಧರಿಸಿ ಪಿಎಂಎಲ್ಎ ಕಾಯ್ದೆ ಅಡಿಯಲ್ಲಿ ಪ್ರಕರಣ ದಾಖಲಾಗಿದೆ. ಈ ಮೂಲಕ ಮುಖ್ಯಮಂತ್ರಿಗಳಿಗೆ ನೋಟಿಸ್ ಅನ್ನ ನೀಡುವ, ವಿಚಾರಣೆಗೆ ಕರೆಯುವ, ಅಗತ್ಯ ಬಿದ್ದರೆ ಬಂಧಿಸುವ ಅಧಿಕಾರ ಜಾರಿ ನಿರ್ದೇಶನಾಲಯಕ್ಕೆ ಇದೆ. ಇಡಿ ಪ್ರಕರಣವನ್ನ ದಾಖಲು ಮಾಡ್ತಾ ಇದ್ದಂತೆ ದೆಹಲಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿದ ಕಾಂಗ್ರೆಸ್ನ ಅಭಿಷೇಕ್ ಮನು ಸಿಂಘ್ವಿ ಮತ್ತು ಜೈರಾಮ್ ರಮೇಶ್ ಅವರು ಇಡಿಯ ನಡೆ ರಾಜಕೀಯ ಪ್ರೇರಿತ, ಕೇಂದ್ರ ಬಿಜೆಪಿಯ ಕುಮ್ಮಕ್ಕು ಅಂತ ಜರುದ್ರು. ಇದು ಸಂಪೂರ್ಣ ಕಾನೂನು ಬಾಹಿರ ಅಂತಾನೂ ಹೇಳಿದ್ರು. ಸಾಮಾನ್ಯವಾಗಿ ಅಕ್ರಮ ಹಣ ವರ್ಗಾವಣೆ ಪ್ರಕರಣಗಳಲ್ಲಿ ಎಂಟ್ರಿ ಕೊಡುವ ಇಡಿಗೆ ಇಲ್ಲೇನು ಕೆಲಸ ಅಂತ ಈವರೆಗೂ ಸ್ವತಃ ಬಿಜೆಪಿ ಮತ್ತು ಜೆಡಿಎಸ್ ನಾಯಕರಿಗೂ ಅರ್ಥ ಆದಂತಿಲ್ಲ. ರಾಜ್ಯ ಹೈಕೋರ್ಟ್ನಲ್ಲಿ ಸುದೀರ್ಘ ವಾದ ಪ್ರತಿವಾದ ನಡೆದ ಸಂದರ್ಭದಲ್ಲೂ ಎಲ್ಲೂ ಕೂಡ ಹಣಕಾಸಿನ ಬಗ್ಗೆ ಪ್ರಸ್ತಾಪವೇ ಆಗಿರಲಿಲ್ಲ. ದೂರುದಾರರು ಈ ಬಗ್ಗೆ ಇಲ್ಲಿವರೆಗೆ ಮಾಹಿತಿ ನೀಡಿದ್ದಿಲ್ಲ. ಆದ್ರೆ ಈಗ ಸ್ನೇಹಮಯಿ ಕೃಷ್ಣ ಇಡಿಗೆ ದೂರನ್ನ ನೀಡಿದ್ರು. ತನ್ನ ವ್ಯಾಪ್ತಿಯಲ್ಲಿ ಇಲ್ಲದ ಪ್ರಕರಣವೊಂದರಲ್ಲಿ ಯಾವ ಆಧಾರದ ಮೇಲೆ ಇಡಿ ಪ್ರಕರಣವನ್ನ ದಾಖಲಿಸಿದೆ ಅನ್ನುವ ಸ್ಪಷ್ಟನೆ ಇಲ್ಲಿ ತನಕ ಸಿಕ್ಕಿಲ್ಲ. ವಿಪಕ್ಷಗಳನ್ನ ಹಣಿಯೋಕೆ ಸಿಬಿಐ ಮತ್ತು ಇಡಿಯಂತಹ ತನಿಖಾ ಸಂಸ್ಥೆಗಳನ್ನ ದುರ್ಬಳಕೆ ಮಾಡಲಾಗ್ತಿದೆ ಎನ್ನುವ ವಿಪಕ್ಷಗಳ ಆರೋಪಕ್ಕೆ ಮತ್ತಷ್ಟು ಬಲ ಬಂದಿದೆ. ಒಂದು ಸಿವಿಲ್ ಕೇಸ್ನಲ್ಲೂ ಇಡಿ ಪ್ರವೇಶ ಆದ್ರೆ ಈ ಅನುಮಾನ ಬರುವುದು ಸಹಜಾನೆ. ಬೇಕಾಬಿಟ್ಟಿ ವಿಪಕ್ಷ ನಾಯಕರ ವಿರುದ್ಧ ದೂರನ್ನ ದಾಖಲಿಸಿ ವಿಚಾರಣೆ ನೆಪದಲ್ಲಿ ಅವರಿಗೆ ಮತ್ತು ಅವರ ರಾಜಕೀಯ ಜೀವನಕ್ಕೆ ಇಡಿ ನೀಡುವ ಪೆಟ್ಟು ಸಣ್ಣದೇನಲ್ಲ. ಈ ಬಗ್ಗೆ ಸುಪ್ರೀಂ ಕೋರ್ಟ್ ಕೂಡ ಇಡಿಗೆ ಚಾಟಿ ಬೀಸಿದೆ. ಆದ್ರೆ ಕೇಂದ್ರದ ಕೈಗೊಂಬೆ ಆಗಿರೋಕೆ ಇಡಿ ಹೆಚ್ಚು ಇಷ್ಟಪಡುತ್ತೆ. ತನಿಖಾ ಸಂಸ್ಥೆಗಳು ಹಿಂದೆಂದೂ ಆಗಿರದಷ್ಟು ದುರ್ಬಲ ಆಗಿವೆ ಮತ್ತು ವಿಶ್ವಾಸಾರ್ಹತೆಯನ್ನ ಕಳೆದುಕೊಂಡಿವೆ. ಈ ಪ್ರಕರಣದಲ್ಲಿ ಇಡಿ ಪ್ರವೇಶ ಮುಖ್ಯಮಂತ್ರಿಗಳು ಮತ್ತು ರಾಜ್ಯ ಸರ್ಕಾರಕ್ಕೆ ಒಂದ್ ದೃಷ್ಟಿಯಲ್ಲಿ ಒಳ್ಳೆಯದ್ದೇ ಆಗಿದೆ. ಕೇಂದ್ರ ಬಿಜೆಪಿ ದ್ವೇಷದ ರಾಜಕೀಯ ಮಾಡ್ತಿದೆ, ತಾವೇನೂ ತಪ್ಪು ಮಾಡಿಲ್ಲ ಅನ್ನೋ ಸಿದ್ದರಾಮಯ್ಯನವರ ವಾದಕ್ಕೆ ಜಾರಿ ನಿರ್ದೇಶನಾಲಯದ ಪ್ರವೇಶ ಕೊಂಚ ಬಲ ತಂದಿದೆ.
ತನಿಖಾ ಸಂಸ್ಥೆಗಳನ್ನ ಬಳಸಿ ವಿಪಕ್ಷದವರನ್ನ ಹಣಿಯೋದು, ಅವರನ್ನ ತಮ್ಮ ಪಕ್ಷ ಸೇರುವಂತೆ ಮಾಡೋದು, ಸೇರದೇ ಇದ್ರೆ ತನಿಖಾ ಸಂಸ್ಥೆಗಳ ಮೂಲಕ ಅವರಿಗೆ ಕಿರುಕುಳ ಕೊಡೋದು ಬಿಜೆಪಿಯ ಹಳೇ ಚಾಳಿ. ಈಗಲೂ ಅದನ್ನೇ ಮುಂದುವರಿಸಿದೆ. ಆದರೆ ದೇಶದ ಜನ ಮತ್ತು ನ್ಯಾಯಾಲಯಕ್ಕೂ ಇದೀಗ ಅರ್ಥ ಆಗಿದೆ. ಹಾಗಾಗಿ ಇಡಿಯ ತನಿಖೆ ದೂರಗಾಮಿ ನೆಲೆಯಲ್ಲಿ ಮತ್ತು ಅಭಿಪ್ರಾಯವನ್ನ ರೂಪಿಸುವಲ್ಲಿ ಹೆಚ್ಚಿನ ಪರಿಣಾಮವನ್ನ ಬೀರಲಾರದು. ಇತ್ತ ಜಾರಿ ನಿರ್ದೇಶನಾಲಯ ಅಂದ್ರೆ ಇಡಿ ದೂರು ದಾಖಲಾಗ್ತಾ ಇದ್ದಂತೆ ಅತ್ತ ತಮಗೆ ಬದಲಿಯಾಗಿ ನೀಡಿದ್ದ 14 ನಿವೇಶನಗಳನ್ನ ಮೂಡಾಗೆ ಮುಖ್ಯಮಂತ್ರಿಗಳ ಪತ್ನಿ ವಾಪಸ್ ಮಾಡಿದ್ದಾರೆ. ಅದರ ಜೊತೆ ಭಾವನಾತ್ಮಕ ಪತ್ರವೊಂದನ್ನು ಬರೆದಿದ್ದಾರೆ. ತಮ್ಮ ಪತಿಯ ಘನತೆ ಮತ್ತು ಗೌರವದ ಮುಂದೆ ಈ ಸೈಟ್ಗಳು ತೃಣ ಮಾತ್ರ, ಮೂಡಾದ ಸಂಪೂರ್ಣ ತನಿಖೆ ಆಗಬೇಕು ಎನ್ನುವ ಒತ್ತಾಯವನ್ನು ಮಾಡಿದ್ದಾರೆ. ಸಿಎಂ ಪತ್ನಿಯವರ ಮನವಿಯನ್ನ ಪರಿಗಣಿಸಿದ ಮೂಡ ನಿಯಮಕ್ಕೆ ಅನುಸಾರವಾಗಿ ಸೈಟ್ ಅನ್ನ ವಾಪಸ್ ಪಡೆದು 14 ಸೈಟ್ಗಳ ಕ್ರಯಪತ್ರವನ್ನ ರದ್ದು ಮಾಡಿದೆ. ಈ ಬೆಳವಣಿಗೆ ವಿಪಕ್ಷಗಳ ಕೈಗೆ ಅಸ್ತ್ರವನ್ನ ಕೊಟ್ಟಂತಾಯ್ತು. ತಪ್ಪೇ ಮಾಡಿಲ್ಲ ಅಂತಿದ್ದವರು ಈಗ ಯಾಕೆ ಸೈಟ್ ಅನ್ನ ವಾಪಸ್ ಕೊಟ್ಟಿದ್ದು, ತಪ್ಪನ್ನ ಒಪ್ಕೊಂಡಿದ್ದಾರೆ, ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡ್ಲಿ ಅಂತ ವಿಪಕ್ಷದವರು ಒತ್ತಾಯಿಸಿದ್ರು. ಆರೋಪ ಕೇಳ ಬಂದಾಗ್ಲೇ ಈ ಸೈಟ್ ಅನ್ನ ವಾಪಸ್ ಕೊಟ್ಟಿದ್ದಿದ್ದೇ ಆಗಿದ್ರೆ ಸಿದ್ದರಾಮಯ್ಯನವರ ಗೌರವ ಮತ್ತು ಘನತೆ ಮತ್ತಷ್ಟು ಹೆಚ್ಚುತ್ತಾ ಇತ್ತು. ಈಗ ಈ ಹಂತದಲ್ಲಿ ಇದನ್ನ ವಾಪಸ್ ಕೊಟ್ಟಿರೋದು ಪ್ರಕರಣವನ್ನ ಮತ್ತಷ್ಟು ಗೋಜಲಾಗಿಸಿದೆ. ನಿಯಮಬಾಹಿರವಾಗಿಯೇ ಪಡೆದುಕೊಂಡಿರ್ಬೇಕು, ತನಿಖೆ ಬಿಗಿಯಾಗಿದೆ, ಅದಕ್ಕೆ ವಾಪಸ್ ಕೊಟ್ಟಿದ್ದಾರೆ ಅನ್ನುವ ಅಭಿಪ್ರಾಯ ಜನಸಾಮಾನ್ಯರಲ್ಲಿ ಮೂಡಿದೆ. ಮೊದಲು ಹಠಕ್ಕೆ ಬಿದ್ದ ಸಿದ್ದರಾಮಯ್ಯನವರು ಮತ್ತವರ ಸುತ್ತಲಿನ ಜನರ ಸಲಹೆ ಸೂಚನೆ ಈ ಪ್ರಕರಣ ಈಗ ಇಡಿಯನ್ನ ತಲುಪೋಕೆ ಕಾರಣ ಆಗಿದೆ. ಇದರ ನಡುವೆ ದಸರಾ ಉದ್ಘಾಟನಾ ವೇದಿಕೆಯಲ್ಲಿ ಮುಖ್ಯಮಂತ್ರಿಗಳ ಎದುರೇ ಅವರ ಹಳೆಯ ಸ್ನೇಹಿತ ಜೆಡಿಎಸ್ನ ಹಿರಿಯ ಶಾಸಕ ಜಿಟಿ ದೇವೇಗೌಡರು ಸಿದ್ದರಾಮಯ್ಯನವರ ಪರ ಬ್ಯಾಟ್ ಬೀಸಿದ್ದು ಎಲ್ಲರನ್ನೂ ಅಚ್ಚರಿಗೆ ತಳ್ಳಿದೆ. ಸಿದ್ದರಾಮಯ್ಯನವರು ಯಾಕೆ ರಾಜೀನಾಮೆ ಕೊಡಬೇಕು? ಅವರನ್ನ ನಾನು ಬಹುಕಾಲದಿಂದ ಬಲ್ಲೆ. ಕುಮಾರಸ್ವಾಮಿ ಅವರು ರಾಜೀನಾಮೆ ಕೊಡ್ತಾರಾ? ಮಾಡೋಕೇನ್ ಬೇರೆ ಕೆಲಸ ಇಲ್ವಾ? ರಾಜ್ಯಕ್ಕೆ ಮಾಡಬೇಕಾದ ಕೆಲಸವನ್ನ ಮೊದಲು ಮಾಡಿ ಅಂತ ಕುಮಾರಸ್ವಾಮಿ ಅವರಿಗೆ ಜಿಟಿಡಿ ಖಾರವಾಗೇ ಹೇಳಿದ್ರು. ಜಿಟಿಡಿ ಅವರ ಈ ಮಾತುಗಳು ಕಾಂಗ್ರೆಸ್ನವರಿಗೆ ಬಲ ತುಂಬಿದ್ರೆ ದೋಸ್ತಿ ನಾಯಕರಿಗೆ ಹಿನ್ನಡೆ ತಂದಿದೆ. ಜಿಟಿಡಿ ಹೇಳಿಕೆಗೆ ಪ್ರತಿಕ್ರಿಯಿಸಿದ ಎಚ್ಡಿಕೆ ಪರೋಕ್ಷವಾಗಿ ಜಿಟಿಡಿ ಮೇಲೇನೂ ಆರೋಪ ಹೊರಿಸಿದ್ರು. ಮೈಸೂರು ಭಾಗದಲ್ಲಿ ತೊಂದರೆ ಆಗ್ಬಾರ್ದು ಅಂತ ಹೀಗೆ ಹೇಳಿದ್ದಾರೆ ಅಂತ ಅವರು ಉತ್ತರಿಸಿದ್ರು. ಪ್ರಕರಣ ಈಗ ಈ ಹಂತದಲ್ಲಿರುವಾಗ ಜಿಟಿಡಿ ಈ ಹೇಳಿಕೆಯನ್ನ ನೀಡಿದ್ದು ಕುಮಾರಸ್ವಾಮಿ ಅವರು ಮಾಡಿರೋ ಆರೋಪವನ್ನ ಪುಷ್ಟೀಕರಿಸ್ತಾ ಇದೆ. ಮೂಡ ಬಹುಪಕ್ಷಗಳ ಹಗರಣ ಅನ್ನೋದು ಎಲ್ರಿಗೂ ಗೊತ್ತಿದೆ. ಇಲ್ಲಿ ಕೇವಲ ಮುಖ್ಯಮಂತ್ರಿಗಳ ಪತ್ನಿಗೆ ಮಾತ್ರ 14 ಸೈಟ್ ನೀಡಿದ್ದಲ್ಲ, ಅಂತಹ ಸಾವಿರಾರು ಸೈಟ್ ಹಂಚಿಕೆ ಆಗಿದೆ. ಎಲ್ಲ ಪಕ್ಷದ ರಾಜಕಾರಣಿಗಳು ಮತ್ತವರ ಸಂಬಂಧಿಕರು ಇಲ್ಲಿ ಫಲಾನುಭವಿಗಳು. ಈಗ ಲೋಕಾಯುಕ್ತ ಮೂಲದಿಂದಲೇ ತನಿಖೆಯನ್ನ ನಡೆಸ್ತಿದೆ, ಅತ್ತ ಇಡಿ ಕೂಡ ಸಮಗ್ರ ತನಿಖೆ ನಡೆಸೋಕೆ ತೀರ್ಮಾನಿಸಿದೆ ಅನ್ನೋ ಮಾಹಿತಿ ಇದೆ. ಹೀಗಾಗಿ ಇದು ನಿಯಮವನ್ನ ಮೀರಿ ಸೈಟ್ ಪಡೆದ ಎಲ್ರಿಗೂ ಸಂಕಷ್ಟವನ್ನ ತರಲಿದೆ.
ಜಿಟಿ ದೇವೇಗೌಡರು ಸ್ವತಃ ಮೂಡಾ ಸದಸ್ಯರು. ಮೂಡಾದಲ್ಲಿ ಅವರು 50-50 ಅನುಪಾತದಲ್ಲಿ ಸೈಟ್ ಅನ್ನ ಪಡ್ಕೊಂಡಿದ್ದಾರೆ ಅನ್ನುವ ಆರೋಪವನ್ನ ದೂರುದಾರ ಸ್ನೇಹಮಯಿ ಕೃಷ್ಣ ಮಾಡ್ತಿದ್ದಾರೆ. ಈ ಕಾರಣಕ್ಕೆ ಜಿಟಿಡಿ ಅವರು ನಿಲುವನ್ನ ಬದಲಿಸಿರಬಹುದು. ಆದ್ರೆ ಸಿದ್ದರಾಮಯ್ಯ ಅವರನ್ನ ಬಹುಕಾಲದಿಂದ ಬಲ್ಲವರು ಜಿಟಿ ದೇವೇಗೌಡರು. ಅವರೆಂತವರು ಅನ್ನೋದು ಅವರಿಗೆ ಚೆನ್ನಾಗೇ ಗೊತ್ತಿದೆ. ಮೈಸೂರು ಪಾದಯಾತ್ರೆ ಮಾಡೋ ಸಂದರ್ಭದಲ್ಲೂ ಅವರಿಗದು ಇಷ್ಟ ಇರಲಿಲ್ಲ. ಮೂಡಾದಂತ ಒಂದು ಸಣ್ಣ ಪ್ರಕರಣವನ್ನ ಈ ಮಟ್ಟಿಗೆ ತೆಗೆದುಕೊಂಡು ಹೋಗಿದ್ದು ಮತ್ತು ಆನೆ ಕದ್ದವರು ಅಡಿಕೆ ಕದ್ದವರ ರಾಜೀನಾಮೆ ಕೇಳೋದು, ಜೊತೆಗೆ ಯಾವತ್ತೂ ಸಾರ್ವಜನಿಕವಾಗಿ ಕಾಣಿಸಿಕೊಳ್ಳದ ಮುಖ್ಯಮಂತ್ರಿಗಳ ಪತ್ನಿಯ ಪತ್ರ, ಇವೆಲ್ಲವೂ ಜಿಟಿ ದೇವೇಗೌಡ ಅವರ ಈ ನಿಲುವಿಗೆ ಕಾರಣ ಇದ್ದಿರಲೂಬಹುದು. ಮತ್ತು ಒಂದು ಕಾರಣ, ಕುಮಾರಸ್ವಾಮಿ ಅವರ ಜೊತೆ ಜಿಟಿಡಿ ಸಂಬಂಧ ಮೊದಲಿಂದಲೂ ಅಷ್ಟಕ್ಕಷ್ಟೇ. ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ಪಕ್ಷ ಬಿಡುವ ಯೋಚನೆಯಲ್ಲಿದ್ದ ಅವರನ್ನ ಮನವೊಲಿಸಿದ್ದು ದೊಡ್ಡಗೌಡರು. ಎಚ್.ಡಿ. ದೇವೇಗೌಡರ ಮಾತಿನಿಂದ ಜಿಟಿ ದೇವೇಗೌಡರು ಪಕ್ಷದಲ್ಲೇ ಉಳಿದ್ರು. ಈಗ ಕುಮಾರಸ್ವಾಮಿ ಅವರ ದ್ವೇಷ ರಾಜಕಾರಣ ಜಿಟಿಡಿ ಅವರ ಇವತ್ತಿನ ನಿಲುವಿಗೆ ಕಾರಣ ಇರಲೂಬಹುದು. ಇಲ್ಲಿ ಗಮನಿಸಬೇಕಾದ ಮತ್ತೊಂದು ಅಂಶ ಏನು ಅಂತಂದ್ರೆ, ಕೇವಲ ಕುಮಾರಸ್ವಾಮಿ ಮಾತ್ರ ತಾವು ಕೇಂದ್ರ ಮಂತ್ರಿ ಅನ್ನೋದನ್ನು ಮರೆತು ಮೂಡಾ ಪ್ರಕರಣದಲ್ಲಿ ಹಠಕ್ಕೆ ಬಿದ್ದವರಂತೆ ರಾಜಕೀಯ ಮಾಡ್ತಿದ್ದಾರೆ ಹೊರತು ಮತ್ಯಾವುದೇ ಪ್ರಮುಖ ಜೆಡಿಎಸ್ ನಾಯಕರು ಮುಂಚೂಣಿಯಲ್ಲಿ ನಿಂತಿಲ್ಲ. ಖುದ್ದು ಅವರ ತಂದೆ ಜೆಡಿಎಸ್ನ ರಾಷ್ಟ್ರೀಯ ನಾಯಕ ಎಚ್.ಡಿ. ದೇವೇಗೌಡರ ನಿಲುವು ಏನು ಅನ್ನೋದು ಇಲ್ಲಿವರೆಗೆ ಗೊತ್ತಿಲ್ಲ. ಮಾತೆತ್ತಿದ್ರೆ ದೇವೇಗೌಡರ ಕುಟುಂಬ ಅನ್ನೋ ಕುಮಾರಸ್ವಾಮಿ ಆ ಕುಟುಂಬಕ್ಕೆ ಅವರೊಬ್ಬರೇ ವಾರಸು ಅನ್ನೋ ಹಾಗೆ ಮಾತಾಡ್ತಾರೆ. ಸಿದ್ದರಾಮಯ್ಯನವರ ರಾಜೀನಾಮೆಯನ್ನ ಎಚ್.ಡಿ. ದೇವೇಗೌಡರು ಕೇಳ್ತಾರಾ? ಇಲ್ಲಿಯವರೆಗೆ ಈ ಪ್ರಕರಣದಲ್ಲಿ ಒಂದು ಮಾತನ್ನು ಯಾಕೆ ದೇವೇಗೌಡರು ಆಡ್ತಿಲ್ಲ? ಆರೋಗ್ಯ ಸರಿ ಇಲ್ಲದೆ ಇದ್ರೆ ತಮ್ಮ ನಿಲುವನ್ನ ಪತ್ರಿಕಾ ಪ್ರಕಟಣೆ ಮೂಲಕವಾದ್ರೂ ತಿಳಿಸ್ಬೋದಿತ್ತಲ್ವಾ? ಆದ್ರೆ ಅದ್ಯಾವುದೂ ಆಗಿಲ್ಲ. ಅತ್ತ ದೇವೇಗೌಡರ ಕುಟುಂಬದ ರೇವಣ್ಣ ಕುಟುಂಬ ಅಜ್ಞಾತವಾಸದಲ್ಲಿದೆ. ಈಗ ಉಳಿದಿರೋದು ಕುಮಾರಸ್ವಾಮಿ. ವಾರಸುದಾರಿಕೆ ಮತ್ತಿನಲ್ಲವರು ಪಕ್ಷದ ನಾಯಕರನ್ನೇ ಕಳೆದುಕೊಳ್ತಾ ಇದ್ದಾರೆ. ನಾನು ಅನ್ನೋ ಅಹಂನಲ್ಲಿ ಯಾರನ್ನೂ ಪಕ್ಷದಲ್ಲಿ ಉಳಿಸಿಕೊಳ್ಳುವ ಇರಾದೆ ಅವರಿಗೆ ಇದ್ದಂತಿಲ್ಲ. ಜಿಡಿ ದೇವೇಗೌಡರ ಜೊತೆ ಮಾತಾಡ್ಬೋದಾಗಿತ್ತು, ಮಾಧ್ಯಮದ ಮುಂದೆ ಯೋಚಿಸಿನೂ ಮಾತಾಡ್ಬೋದಾಗಿತ್ತು. ಆದ್ರೆ ತನ್ನ ಬಗ್ಗೆ ಮಾತಾಡುವ ಎಲ್ಲರ ವಿರುದ್ಧ ಆರೋಪ ಮಾಡಲೇಬೇಕು ಅನ್ನೋ ತೀರ್ಮಾನಕ್ಕೆ ಕುಮಾರಸ್ವಾಮಿ ಅವರು ಬಂದಂತಿದೆ. ತಾನು ಮತ್ತು ತನ್ನ ಕುಟುಂಬದ ಬಗ್ಗೆ ಮಾತ್ರ ಯೋಚಿಸುವ ಸ್ವಾರ್ಥ ರಾಜಕಾರಣಿಯಾಗಿ ಕುಮಾರಸ್ವಾಮಿ ಅವರು ಈಗ ಕಾಣಿಸ್ತಾ ಇದ್ದಾರೆ. ಅವರಿಗೆ ಸಿಕ್ಕಿರುವ ಕೇಂದ್ರ ಮಂತ್ರಿ ಸ್ಥಾನದ ಮೂಲಕ ಇಡೀ ರಾಜ್ಯ ಮತ್ತು ರಾಷ್ಟ್ರವೇ ನೆನಪಿಡುವ ಕೆಲಸವನ್ನ ಮಾಡುವ ಅವಕಾಶ ಇದ್ದಾಗ್ಲೂ ಅದನ್ನು ಬಿಟ್ಟು ಕ್ಷುಲ್ಲಕ ರಾಜಕೀಯ ಮಾಡೋದ್ರಲ್ಲಿ ಕುಮಾರಸ್ವಾಮಿ ಅವರು ಬ್ಯುಸಿಯಾಗಿದ್ದಾರೆ. ಅವರಾಡ್ತಿರುವ ಮಾತುಗಳು ಕೂಡ ದಿನದಿಂದ ದಿನಕ್ಕೆ ತೂಕವನ್ನ ಕಳೆದುಕೊಳ್ತಿವೆ. ಹೀಗೆ ಮುಂದುವರೆದ್ರೆ ಕೊನೆಗುಳಿಯೋದು ಕುಮಾರಸ್ವಾಮಿ ಮತ್ತು ಅವರ ಕುಟುಂಬ ಮಾತ್ರ ಆಗಲಿದೆ. ಲೋಕಾಯುಕ್ತ ವಿಚಾರಣೆಗೆ ಹಾಜರಾದ ಮರುದಿನ ಅದೇ ಲೋಕಾಯುಕ್ತ ಎಡಿಜಿಪಿ ಮೇಲೆ ಅವರು ಗಂಭೀರ ಆರೋಪ ಮಾಡ್ತಾರೆ. ಕ್ರಿಮಿನಲ್, ದರೋಡೆಕೋರ ಅನ್ನೋ ಪದವನ್ನು ಬಳಕೆ ಮಾಡ್ತಾರೆ. ಅದಕ್ಕೆ ಬೇಕಾದ ಪೂರಕ ದಾಖಲೆಗಳು ಅವ್ರ ಬಳಿ ಇಲ್ಲ. ಅಮಾನತ್ತಾದ ಒಬ್ಬ ಕಳಂಕ ಅಧಿಕಾರಿಯ ಆರೋಪವನ್ನೇ, ಅದು ನ್ಯಾಯಾಲಯದಲ್ಲಿ ಬಿದ್ದು ಹೋಗಿರೋ ವಿಚಾರವನ್ನ ಇಟ್ಕೊಂಡು ಈ ಅಧಿಕಾರಿ ಮೇಲೆ ಆರೋಪವನ್ನ ಮಾಡ್ತಾರೆ. ತಮ್ಮನ್ನ ವಿಚಾರಣೆ ನಡೆಸಬಾರ್ದು ಅನ್ನೋ ಬ್ಲಾಕ್ ಮೇಲ್ ತಂತ್ರನೇ ಇಲ್ಲಿ ಕಾಣಿಸೋದು.
ಇದಕ್ಕೆ ಲೋಕಾಯುಕ್ತ ಎಡಿಜಿಪಿ ಪತ್ರದ ಮೂಲಕ ಉತ್ತರ ಕೊಡೋದ್ರ ಜೊತೆ ಜಾರ್ಜ್ ಬರ್ನಾಡ್ ಶಾರ ವಾಕ್ಯವೊಂದನ್ನು ಉದಾಹರಿಸಿ ಹಂದಿಗೆ ಹೋಲಿಕೆ ಮಾಡ್ತಾರೆ. ಕುಮಾರಸ್ವಾಮಿ ಅವರ ಆರೋಪ ಏನೇ ಇದ್ರೂ ಕೂಡ ಅಧಿಕಾರಿಯೊಬ್ಬರು ಕೇಂದ್ರ ಮಂತ್ರಿ ವಿರುದ್ಧ ಬಳಸಬಹುದಾದ ಪದ ಅಲ್ಲ ಇದು. ಹೀಗೆ ಅಧಿಕಾರಿಗಳು ಈ ರೀತಿಯಲ್ಲಿ ಶಾಸಕಾಂಗದ ಜೊತೆ ಸಂಘರ್ಷಕ್ಕಿಳಿಯೋದು ಒಳ್ಳೆ ಬೆಳವಣಿಗೆ ಅಂತೂ ಅಲ್ವೇ ಅಲ್ಲ. ಶಾಸಕಾಂಗದ ಭ್ರಷ್ಟಾಚಾರದ ವಿರುದ್ಧ ಕಾರ್ಯಾಂಗ ಗಟ್ಟಿಯಾಗಿ ನಿಲ್ಲಬೇಕು ನಿಜ, ಆದ್ರೆ ಈ ಮಾದರಿಯಲ್ಲಿ ಅಲ್ಲ. ಇಷ್ಟಕ್ಕೆ ನಿಲ್ಲದ ಕುಮಾರಸ್ವಾಮಿ ಅವರು ಈ ಅಧಿಕಾರಿ ವಿರುದ್ಧ ಕೇಂದ್ರ ಗೃಹ ಮಂತ್ರಿಗಳಿಗೆ ಪತ್ರವನ್ನು ಬರೆದಿದ್ದಾರೆ. ಒಟ್ಟಾರೆ ಕುಮಾರಸ್ವಾಮಿ ಅವರು ತಮ್ಮ ವಿರುದ್ಧ ಮಾತಾಡುವ ಎಲ್ಲರನ್ನೂ ಹಣಿಯುವ ಪಣ ತೊಟ್ಟಂತಿದೆ. ದ್ವೇಷವನ್ನೇ ಹೊತ್ತು ಮಲಗಿದಂತಿದೆ. ಬಿಜೆಪಿ ಕೇಂದ್ರ ನಾಯಕತ್ವದ ಎಲ್ಲಾ ಗುಣಗಳು ಕುಮಾರಸ್ವಾಮಿ ಅವರಲ್ಲಿ ಕಾಣಿಸ್ತಾ ಇದೆ. ಎಲ್ಲದಕ್ಕೂ ಒಂದು ಆರಂಭದ ಜೊತೆ ಅಂತ್ಯವೂ ಇರಲಿದೆ. ಅದು ಹೇಗಿರಲಿದೆ? ಈ ನಡುವೆ ಜಾತಿ ಗಣತಿ ಮತ್ತೆ ಮುನ್ನೆಲೆಗೆ ಬಂದಿದೆ. ಹಿಂದುಳಿದ ಆಯೋಗದ ವರದಿ ಫೆಬ್ರವರಿ 29ಕ್ಕೆ ಸಲ್ಲಿಕೆ ಆಗಿದ್ರು ಇಲ್ಲಿವರೆಗೆ ಅದರ ಬಗ್ಗೆ ಸರ್ಕಾರ ಮಾತೇ ಆಡಿಲ್ಲ. ಈಗ ಇದ್ದಕ್ಕಿದ್ದಂತೆ ಮುಂದಿನ ಸಂಪುಟ ಸಭೆಯಲ್ಲಿ ಅದನ್ನ ಚರ್ಚೆಗೆ ತೆಗೆದುಕೊಳ್ತೀವಿ ಅಂತ ಖುದ್ದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ ಹೇಳಿದ್ದಾರೆ. ತಮ್ಮ ಅವಧಿಯಲ್ಲೇ ನಡೆಸಲಾದ ಈ ವರದಿ ಜಾರಿ ಮಾಡೇ ಹೋಗ್ತೀನಿ ಅಂತ ಅವರು ಮೊದಲೇ ಹೇಳಿದ್ರು. ಈಗಿನ ರಾಜಕೀಯ ಬೆಳವಣಿಗೆಗಳು ಸಿಎಂ ಹುದ್ದೆಯನ್ನ ಅಸ್ಥಿರಗೊಳಿಸಿವೆ. ಇಡಿ ಪ್ರವೇಶವೂ ಆಗಿರೋದ್ರಿಂದ ರಾಜೀನಾಮೆ ಕೊಡೋ ಸ್ಥಿತಿನೂ ನಿರ್ಮಾಣ ಆಗಬಹುದು. ಆ ಕಾರಣಕ್ಕೆ ಬಾಕಿ ಉಳಿದಿರುವ ಈ ಕಾರ್ಯಕ್ಕೆ ಸಿದ್ದರಾಮಯ್ಯನವರು ಮುಂದಾದ್ರ, ತಾವು ನಿರ್ಗಮಿಸೋದ್ರ ಒಳಗೆ ಇದನ್ನ ಮಾಡು ಮುಗಿಸೋಕೆ ಮುಂದಾಗಿದ್ದಾರಾ ಎನ್ನುವ ಅನುಮಾನ ಇದೆ. ರಾಜಕೀಯ ಪರಿಸ್ಥಿತಿ ಏನೇ ಇದ್ರೂ ಇದನ್ನ ಸಿದ್ದರಾಮಯ್ಯ ಮಾಡದೇ ಇದ್ರೆ ಮತ್ಯಾರಿಂದಲೂ ಸಾಧ್ಯವಿಲ್ಲ ಅನ್ನೋ ಬಸವರಾಜ ರಾಯರೆಡ್ಡಿ ಅವರ ಮಾತಿನಲ್ಲಿ ಖಂಡಿತ ಸತ್ಯ ಇದೆ. ಇನ್ನು ರಾಷ್ಟ್ರಮಟ್ಟದಲ್ಲಿ ಜಮ್ಮು ಕಾಶ್ಮೀರ ಮತ್ತು ಹರ್ಯಾಣ ವಿಧಾನಸಭೆ ಚುನಾವಣೆಗೆ ಮತದಾನ ಮುಗಿದಿದೆ. ಅಧಿಕಾರದ ಗದ್ದುಗೆಯನ್ನ ಯಾರು ಹಿಡಿಬಹುದು ಅನ್ನೋ ಲೆಕ್ಕಾಚಾರ ಕೂಡ ಜೋರಾಗೇ ಇದೆ. ಈ ನಡುವೆ ಕಾಂಗ್ರೆಸ್ ಪಕ್ಷ ತೊರೆದ ನಾಯಕರ ಘರ್ ವಾಪಸಿನೂ ಆಗ್ತಾ ಇದೆ. ಹರಿಯಾಣದಲ್ಲಿ ಮತದಾನಕ್ಕೆ 2 ದಿನ ಮೊದಲು 2019ರಲ್ಲಿ ಪಕ್ಷ ತೊರೆದಿದ್ದ ದಲಿತ ನಾಯಕ ಅಶೋಕ್ ತನ್ವಾರ್ ರಾಹುಲ್ ಗಾಂಧಿ ಅವರ ಸಮ್ಮುಖದಲ್ಲಿ ಮತ್ತೆ ಪಕ್ಷಕ್ಕೆ ಸೇರ್ಪಡೆಯಾದ್ರು. ಇದನ್ನ ಅವರೇ ಘರ್ ವಾಪಸಿ ಅಂತ ಕರ್ಕೊಂಡಿದ್ದಾರೆ. ಧರ್ಮದ ಉದ್ದೇಶಕ್ಕೆ ಬಿಜೆಪಿನೇ ಮುನ್ನೆಲೆಗೆ ತಂದ ಈ ಪದ ಈಗ ರಾಜಕೀಯದಲ್ಲಿ ಅದರ ವಿರುದ್ಧವೇ ಬಳಕೆ ಆಗ್ತಿರೋದು ಕಾಲದ ಮಹಿಮೆ. ತನಿಖಾ ಸಂಸ್ಥೆಗಳ ಭಯಕ್ಕೋ ಅಥವಾ ಅಧಿಕಾರದ ಆಸೆಗೋ ಬಿಜೆಪಿ ಸೇರಿದ ನಾಯಕರು ಈಗ ಪಕ್ಷ ಬಿಡುವ ಯೋಚನೆಯಲ್ಲಿದ್ದಾರೆ. ಅಧಿಕಾರದ ಆಸೆಗೆ ಹೋದ ಯಾರಿಗೂ ಅಂತಹ ದೊಡ್ಡ ಹುದ್ದೆ ಬಿಜೆಪಿಯಲ್ಲಿ ಸಿಕ್ಕಿಲ್ಲ, ಸ್ವಾತಂತ್ರ್ಯವಂತೂ ಇಲ್ಲವೇ ಇಲ್ಲ. ಈಗ ಕೇಂದ್ರದಲ್ಲಿ ಬಿಜೆಪಿ ದುರ್ಬಲ ಆಗಿರೋ ಹೊತ್ತಿನಲ್ಲಿ ಮತ್ತೆ ಪಕ್ಷಕ್ಕೆ ಮರಳೋಕೆ ಅನೇಕ ನಾಯಕರು ಯೋಚನೆಯಲ್ಲಿ ಇದ್ದಾರೆ. ಮುಂಬರುವ ರಾಜ್ಯಗಳ ವಿಧಾನಸಭೆ ಚುನಾವಣೆ ಇದಕ್ಕೆ ಮತ್ತಷ್ಟು ಸಾಕ್ಷಿ ಆಗಬಹುದು. ಹರಿಯಾಣದಲ್ಲಿನ ಈ ಬೆಳವಣಿಗೆ ಬಿಜೆಪಿಗೆ ಹಿನ್ನಡೆಯ ಜೊತೆ ಮುಜುಗರವನ್ನು ಉಂಟು ಮಾಡಿದೆ. ಜೊತೆಗೆ ಈ ಚುನಾವಣಾ ಫಲಿತಾಂಶ ಮುಂಬರುವ ರಾಜ್ಯಗಳ ವಿಧಾನಸಭೆ ಚುನಾವಣೆಗಳು ಮತ್ತು ಕೇಂದ್ರ ರಾಜಕೀಯದ ಮೇಲೂ ನೇರ ಪರಿಣಾಮ ಬೀರಲಿದೆ. ವಿಪಕ್ಷಗಳನ್ನೇ ಇಲ್ಲದಂತೆ ಮಾಡಿ ಅಧಿಕಾರದಲ್ಲಿ ಇರಬೇಕು ಅನ್ನೋ ಬಿಜೆಪಿ ಸಿದ್ಧಾಂತಕ್ಕೆ 10 ವರ್ಷದಲ್ಲಿ ಜನ ಉತ್ತರ ಕೊಡ್ತಿದ್ದಾರೆ. ಇವಿಷ್ಟು ಈ ವಾರದ ರಾಜ್ಯ ಮತ್ತು ರಾಷ್ಟ್ರಮಟ್ಟದ ಪ್ರಮುಖ ಸುದ್ದಿಗಳು. ಈ ರೀತಿಯ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನ ತಾವು ನೋಡಬೇಕಾದ್ರೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.